ಪ್ರಪನ್ನೋಸ್ಮಿ ಕಮಲೇ ಕಮಲಾಲಯೇ ತ್ರಾಹಿ ತ್ರಾಹಿ ಮಹಾಲಕ್ಷ್ಮಿ.
ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಎಲ್ಲ ವೀಕ್ಷಕರಿಗೂ ನನ್ನ ಅನಂತಾನಂತ ನಮಸ್ಕಾರಗಳು. ನೀವೆಲ್ಲ ತಿಳಿದಿರುವ ತಿಳಿದಿರತಕ್ಕಂಥ ದೊಡ್ಡ ವ್ಯಕ್ತಿಗಳು.
ತ್ರಾಹಿ ತ್ರಾಹಿ ಮಹಾ
ನನಗೆ ಸಣ್ಣದಾಗಿ ಏನು ತಿಳಿದಿದೆಯೋ ಅದನ್ನು ನಿಮಗೆ ತಿಳಿಸೋದು ನನ್ನ ಕರ್ತವ್ಯ ಅಲ್ವಾ. ಜೊತೆಗೆ ನಾನು ಎಂ ಎ ಇನ್ ಅದ್ವೈತ ವೇದಾಂತ, ಸಂಸ್ಕೃತದಲ್ಲಿ ಅದ್ವೈತ ವೇದಾಂತವನ್ನು ಅಧ್ಯಯನ ಮಾಡಿದ್ದೀನಿ. ನನಗೆ ಏನು ಪಾಠ ಆಗಿದೆಯೋ ಆ ಪಾಠದಲ್ಲಿ ನಿಮಗೆ ಕಿಂಚಿತ್ತು ತಿಳಿಸೋದ್ರಿಂದ ನಮಗೊಂದು ಸಂತೋಷ ಆಗುತ್ತೆ. ಇವತ್ತು ನಾನು ಹಂತತ ಇದಂ ಪ್ರವಕ್ಷ್ಯಾಮಿ
ಲಕ್ಷ್ಮೀ ಬಾರಮ್ಮ,
ಪ್ರಾಣೇನ ಪ್ರಾಣೇನ ಅಪಾನೇನ ಮರ್ತ್ಯೋ ಜೀವತಿ ಕಶ್ಚನ,
ಮನೆಯನು ಬೆಳಗು,
ಇದರ ಬಗ್ಗೆ ತಿಳಿಸ್ಕೊ, ಈ ಶ್ಲೋಕದ ಬಗ್ಗೆ ತಿಳಿಸ್ಬೇಕು ಅಂತ.
ಮನೆಯನು ಬೆಳಗು, ಮನವನು
ಈ ಪ್ರಾಣನ ಒಡೆಯ ಯಾರು
ಚಿಂತೆಯ ಅಳಿಸಿ
ಅನ್ನೋದನ್ನ ತಿಳಿಸುತ್ತೆ.
ಮನುಜನ ಚಿಂತೆಯ ಅಳಿಸಿ
ಇದು ನಾನು ಹೇಳಿರ್ತಕ್ಕ ಹೇಳ್ತಕ್ಕಂಥದ್ದು ನಿಮಗೆ ಸ್ವಲ್ಪನಾರು ಇಷ್ಟ ಆಗಬಹುದು ಅಂತ ಅನ್ಸುತ್ತೆ.
ಭಾಗ್ಯವತಾರಮ್ಮ.
ಪೂರ್ತಿ ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾವ ರೀತಿ ನಿಮ್ಗೆ ಇಷ್ಟ ಆಗುತ್ತೆ ಅಂತ ತಿಳಿಸಿದ್ರೆ ಆ ರೀತಿ ನಾವು ಒಂಚೂರು ಮಾತಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ಆದ್ದರಿಂದ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥವ್ರು ನಿಮಗೂ ಕೂಡ ನಮಗೆ ಅನಂತ ನಮಸ್ಕಾರ. ಇನ್ನೂ ಹೆಚ್ಚಿನ ನಿಮ್ಮಿಂದ ನಮಗೆ ಅವಕಾಶಗಳು ದೊರಕಲಿ, ಇನ್ನೂ ನಾಲ್ಕು ಮಾತು ಆಡೋದಕ್ಕೆ ಶಕ್ತಿ ಕೊಡಲಿ ಭಗವಂತ ಅಂತ ಹೇಳ್ಬಿಟ್ಟು ನಾನು ಪ್ರಾರ್ಥನೆ ಮಾಡ್ತಾ ಇದನ್ನು ಶುರು ಮಾಡ್ತೀನಿ. ನ ಪ್ರಾಣೇನ ನ ಅಪಾನೇನ ಮರ್ತ್ಯೋ ಜೀವತಿ ಕಶ್ಚನ
ವಿಧ ವಿಧ
ಇತರೇಣ ತು ಜೀವಂತಿ ಯಸ್ಮಿನ್ನೇನ ಏತಾ ಏತೌ ಉಪಾಶ್ರಿತೌ.
ನೀ ಸುಮಂಗಲೆ ನೀ
ಇಲ್ಲಿ
ಬಾಳಿನ ಜ್ಯೋತಿಯ ಬೆಳಗಮ್ಮ ಲಕ್ಷ್ಮೀ
ಕಶ್ಚನ ಯಾವ ಮರ್ತ್ಯ ಮನುಷ್ಯನು ಪ್ರಾಣೇನ ಪ್ರಾಣದಿಂದ ನ ಜೀವತಿ ಜೀವಿಸುವುದಿಲ್ಲ,
ಮನವನು
ಅಪಾನೇನ ನ ಜೀವತಿ
ಮನುಜನ ಚಿಂತೆಯ ಅಳಿಸಿ
ಅಪಾನದಿಂದಲೂ ಕೂಡ ಜೀವಿಸುವುದಿಲ್ಲ. ತೋ ಆದರೆ ಯಸ್ಮಿನ್ ಯಾರಲ್ಲಿ ಏತೌ ಇವೆರಡು ಉಪಾಶ್ರಿತೌ ಆಶ್ರಯಿಸಿಕೊಂಡಿರುವವೋ ಅಂತಹ ಇತರೇಣ ಬೇರೊಬ್ಬನಿಂದ ಜೀವಂತಿ ಜೀವಿಸುತ್ತಾರೆ ಜೀವಿಸುತ್ತಾರೆ ಬದುಕಿರುತ್ತಾರೆ. ಯಾವ ಮನುಷ್ಯನೂ ಪ್ರಾಣದಿಂದಾಗಲಿ ಅಪಾನದಿಂದಾಗಲಿ ಜೀವಿಸುವುದಿಲ್ಲ. ಆದರೆ ಇವೆರಡೂ ಆಶ್ರಯ ಪಡೆದಿರುವ ಬೇರೊಬ್ಬನಿಂದಲೇ ಮನುಷ್ಯರು ಬದುಕಿರುತ್ತಾರೆ.
ನಲಿಯುತ್ತ
ಇದುವರೆಗೂ ಬಂದಿರುವ ಮಂತ್ರಗಳ ಅಂತರಾರ್ಥವನ್ನು ತಿಳಿದಿರುವವರಿಗೆ ಶ್ರುತಿಯು ಇಲ್ಲಿ ಹೇಳುತ್ತಿರುವುದು ಸ್ಪಷ್ಟವಾಗಿ ತೋರುತ್ತದೆ.
ಸುಮಂಗಲ
ಮನುಷ್ಯರು ಬದುಕಿರುವುದು ಅವನ ಶರೀರ, ಮನಸ್ಸು, ಬುದ್ಧಿಗಳೆಂಬ ಉಪಕರಣಗಳು ಚೆನ್ನಾಗಿ ಕೆಲಸ ಮಾಡುತ್ತಿರೋದ್ರಿಂದ ಅಲ್ಲ,
ಲಕ್ಷ್ಮೀ ಬಾರಮ್ಮ
ಅಥವಾ ಪ್ರಾಣವೇ ಮೊದಲಾದವು ಸಮರ್ಪಕವಾಗಿ ಕ್ರಿಯೆ ತಮ್ಮ ಕ್ರಿಯೆಗಳನ್ನು ನಡೆಸುತ್ತಿರುವುದರಿಂದಲೂ ಅಲ್ಲ. ಆತ್ಮನು ಶರೀರದಲ್ಲಿ ವಾಸಿಸುತ್ತಿರುವುದರಿಂದ ಮಾತ್ರ.
ಬೆಳಗು
ಅವನಿರುವುದು ಅವನಿರುವುದರಿಂದಲೇ ಪ್ರಾಣಗಳು ದೇಹದಲ್ಲಿ ಕೆಲಸ ಮಾಡುತ್ತಿವೆ.
ಅಳಿಸಿ ಅಳಿಸಿ
ಅವನಿರುವುದರಿಂದಲೇ ಶರೀರದ ಎಲ್ಲ ಚಟುವಟಿಕೆಗಳು ಕಾರ್ಯ ಕಾರ್ಯಕಲಾಪಗಳನ್ನು ಸಮರ್ಪಕವಾಗಿ ಸಮರ್ಪ ಸಮರ್ಪಕವಾಗಿ ಮಾಡ್ತಾ ಇದೆ ಅಥವಾ ನಡೀತಾ ಇದೆ. ಮಂತ್ರಾರ್ಥ ಸ್ಪಷ್ಟವಾಗಿರುವಂತೆ ಕಂಡರೂ ಇಲ್ಲಿ ಶ್ರುತಿಯು ನವ್ಯ ಸಾಧಕ ಸಾಧಕರಿಗೆ ತಕ್ಷಣ ಹೊಳೆಯದ ಒಂದು ಹೊಸ ವಿಷಯವನ್ನು ತಿಳಿಸುತ್ತೆ. ಶರೀರದಲ್ಲಿ ಪ್ರಾಣಗಳ ಪ್ರಾಣಾದಿಗಳಾಗಲಿ, ಚಕ್ಷುಸ್ಸೇ ಮುಂತಾದ ಇಂದ್ರಿಯಗಳಾಗಲಿ ಹೊಂದಿರುವ ವ್ಯವಸ್ಥಿತವಾದ ಕೆಲಸ ಮಾಡುವುದು ತಮಗಾಗಿ ಅಲ್ಲ, ಅವುಗಳಿಗೆ ಸ್ವತಂತ್ರವಾಗಿ ಕೆಲಸ ಮಾಡುವ ಯಾವ ಶಕ್ತಿಯೂ ಇಲ್ಲ.
ಅವು ಒಟ್ಟು ಸೇರಿ ಏಕರೀತಿಯಾಗಿ ಕೆಲಸ ಮಾಡುವುದು ಪರಾರ್ಥಕ ಪರಾರ್ಥಕ್ಕಾಗಿ ಎಂದರೆ ತಮ್ಮೊಳಗೆ ಅಂಶವಾಗಿರದೆ ಪ್ರತ್ಯೇಕವಾಗಿರುವ ಬೇರೊಬ್ಬರಿಗಾಗಿ ಅವೆಲ್ಲ ಕೆಲಸ ಮಾಡ್ತಾ ಇದೆ. ಒಂದು ಮನೆಯ ಉದಾಹರಣೆಯನ್ನು ತೆಗೆದುಕೊಳ್ಳೋಣ. ಮನೆಯ ನಿರ್ಮಾಣದಲ್ಲಿ ಗೋಡೆಗಳು, ಮೇಲ್ಛಾವಣಿಗಳು, ತೊರೆಗಳು, ಕಿಟಕಿ, ಬಾಗಿಲುಗಳು ಎಲ್ಲವೂ ಅಗತ್ಯ. ಅವು ಇಲ್ಲದೆ ಮನೆಯ ನಿರ್ಮಾಣ ಆಗೋದಿಲ್ಲ. ಆದರೆ ಮನೆಯನ್ನು ಗೋಡೆಗಳ ಉಪಯೋಗ ಗೋಡೆಗಳ ಉಪಯೋಗಕ್ಕಾಗಿ ಕಟ್ಟುವುದಿಲ್ಲ. ಹಾಗೆ ಮನೆ ಕಟ್ಟುವ ಯಾವ ಸಾಮಗ್ರಿಗಳು ಸವಾಲಾಗಿಯೂ ಮನೆ ಕಟ್ಟ ಕಟ್ಟಿರುವುದಿಲ್ಲ.
ಬೆಳಗು
ಯಾವ ಸಾಮಗ್ರಿಗೋಸ್ಕರ ಕೂಡ ಇದನ್ನ ಕಟ್ಟಿರಲ್ಲ ಇದು.
ಬೆಳಗು ಮನುಜನ
ಅವೆಲ್ಲ ಒಟ್ಟಿಗೆ ಸೇರಿ ಗೃಹ ನಿರ್ಮಾಣವಾಗಿರುವುದು ಮನೆಗೆ ಯಜಮಾನನು ವಾಸಿಸುವುದಕ್ಕೆ ಮಾತ್ರ.
ಚಿತ್ತಿಸಿ
ಯಾವ ಸಾಮಗ್ರಿಗೋಸ್ಕರನೂ ಕೂಡ ನೀವು ಕಟ್ಟಿರಲ್ಲ. ಈ ಮ ಈ ಸಾಮಗ್ರಿ ಚೆನ್ನಾಗಿರಲಿ, ಈ ಇಟ್ಟಿಗೆ ಚೆನ್ನಾಗಿರಲಿ, ಈ ಇದು ಚೆನ್ನಾಗಿರಲಿ ಅಂತ ಈ ಪ್ಲಾಸ್ಟಿಕ್ ಮಾಡಿದ್ದೀವಲ್ಲ ಅದು ಚೆನ್ನಾಗಿರಲಿ, ಅಥವಾ ಮತ್ತೊಂದು ಇನ್ನೇನಾದರೂ ನಾವು ಮೇಲ್ಗಡೆ ಒಂದು ತೊಲೆ ಹಾಕ್ಸಿದ್ದೀವಲ್ಲ ಅದು ಚೆನ್ನಾಗಿರಲಿ ಅನ್ನೋದಕ್ಕೋಸ್ಕರ ಮನೆ ಕಟ್ಟಿಸ್ತೀವ? ಏನಿಲ್ಲ. ಅವು ಯಾವುದಕ್ಕೂ ನಾವು ಕಟ್ಟಿರಲ್ಲ. ನಾವು ಕಟ್ಟೋದು ಯಾವುದಕ್ಕೆ? ಅಲ್ಲೇ ವಾಸ ಮಾ ಯಾರು ಮಾಡ್ತಾರೋ ಅವನಿಗೆ, ಹೌದಲ್ವಾ? ಅವೆಲ್ಲ ಒಟ್ಟಿಗೆ ಸೇರಿ ಗೃಹ ನಿರ್ಮಾಣವಾಗಿರುತ್ತೆ. ಯಾವುದು? ಈ ಸಾಮಗ್ರಿ ಎಲ್ಲ ಸೇರಿ ಮನೆಗೆ ಯಜಮಾನನು ವಾಸಿಸುವುದು ವಾಸಿಸುವುದಕ್ಕೆ ಮನೆಯ ಯಜಮಾನನು ಇಷ್ಟ ಬಂದಾಗ ಮನೆಯೊಳಗೆ ಬರಬಹುದು, ಇಷ್ಟ ಇಲ್ಲದೆ ಇದ್ದಾಗ ಹೊರಕ್ಕೆ ಹೋಗ್ಬೋದು. ಆದರೆ ಗೋಡೆಗಳಾಗಲಿ, ಕಿಟಕಿ ಬಾಗಿಲುಗಳಾಗಲಿ, ಮೇಲ್ಛಾವಣಿ ಆಗಲಿ ಹಾಗೆ ಮಾಡೋದಕ್ಕಾಗಲ್ಲ, ಅದಲ್ಲೇ ಇರಬೇಕು, ಹೌದಲ್ವಾ? ಆದರೆ ಮನುಷ್ಯರು ಬಂದು ಹೋಗಿ ಮಾಡ್ಬೋದು, ಅವುಗಳಿಗೆ ಸ್ವಾತಂತ್ರ್ಯ ಇಲ್ಲ. ಏನು ಮಾಡಬೇಕು ಏನು ಬಿಡಬೇಕು ಅನ್ನೋ ಸ್ವಾತಂತ್ರ್ಯ ಈ ಕಟ್ಟಡದ ಎಲ್ಲ ಸಾಮಗ್ರಿಗಳಿಗೂ ಇಲ್ಲ. ಆದರೆ ಅಲ್ಲಿ ವಾಸ ಮಾಡೋನಿಗಿದೆ. ಅಷ್ಟೆಲ್ಲ ಕಷ್ಟಪಟ್ಟು ನಿರ್ಮಾಣವಾದರೂ ಕೂಡ ಯಾರಿಗೋಸ್ಕರ ಇದೆ? ಯಜಮಾನನಿಗೋಸ್ಕರ. ಹಾಗೇನೆ ಇಂದ್ರಿಯಗಳು, ದೇಹದ ಅವಯವಗಳು, ಮನಸ್ಸು, ಬುದ್ಧಿ ಮುಂತಾದ ಕರಣಗಳ ಸಂಘಾತದಿಂದ ರಚಿಸಲ್ಪಟ್ಟಿರುವ ಈ ಶರೀರ ಪುರುಷನ ಆಧಾರದ ಅದರದಲ್ಲಿ ಅಧೀನದಲ್ಲಿ ವಾಸಿಸುವುದಕ್ಕಾಗಿ ಶರೀರ ತನ್ನ ಇಷ್ಟ ಬಂದಂತೆ ವರ್ತಿಸಲು ಅದಕ್ಕೆ ಸ್ವಾತಂತ್ರ್ಯ ಇಲ್ಲ. ಈ ಇಂದ್ರಿಯಗಳಾಗಲಿ ಮನಸ್ಸಾಗಲಿ ನಮಗಿಷ್ಟ ಬಂದಾಗೆ ವರ್ತಿಸೋದಕ್ಕೆ ಇದಕ್ಕೆ ಸ್ವಾತಂತ್ರ್ಯ ಇಲ್ಲ. ಇದೇನಿದ್ದನೂ ಮನುಷ್ಯನಿಗೆ ಮಾತ್ರ, ಆ ಆತ್ಮನಿಗೆ ಮಾತ್ರ.
ಅದರಲ್ಲಿ ವಾಸಿಸುವ ಶರೀರವು ತನ್ನ ಇಷ್ಟ ಬಂದಂತೆ ಅದು ಯಾವುದಕ್ಕೂ ವರ್ತಿಸೋದಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಸಾಯಲು ಬದುಕಲು ಸ್ವತಃ ಸಾಧ್ಯವಾಗದು. ಆದರೆ ಪುರುಷನು ಅದರೊಳಕ್ಕೆ ಅದರಿಂದ ಹೊರಕ್ಕೆ ಹೊರಟ್ರೆ ದೇಹಕ್ಕೆ ಸಾವು.
ಬಾರೆ ಸಿರಿಮೊಗ
ಶರೀರ ಪತನ ಪತನದ ಪತನ ಯಜಮಾನನಾದ ಆತ್ಮ ಶರೀರದೊಳಗೆ ಇರುವ ತನಕವೇ ಅದಕ್ಕೆ ಜೀವ ಪ್ರಾಣ, ಪ್ರಾಣವೇ ಜೀವಕ್ಕೆ ಮೂಲವಲ್ಲ.
ನೀ ಸುಮಂಗಲೆ ನೀ
ಪ್ರಾಣ ಆತ್ಮನಿಲ್ಲದಿದ್ದ ನಿಲ್ಲದಿದ್ದಲ್ಲಿ ಪ್ರಾಣವಿಲ್ಲ, ಜೀವನಿಲ್ಲ. ಆತ್ಮನು ತನ್ನ ದೇಗುಲವಾದ ದೇಹವನ್ನು ತ್ಯಜಿಸಿದರೆ ಎಲ್ಲವೂ ಸತ್ತು ಬರದು ಬಿದ್ದಂತೆ ಹೋಗ್ತಾನೆ. ಆದ್ದರಿಂದ ಮುಖ್ಯವಾಗಿ ಈ ಶರೀರ ಶರೀರವಾಗಲಿ, ಮನಸ್ಸಾಗಲಿ, ಪ್ರಾಣ ಆಗಲಿ, ಅವು
ಮನವನ್ನು ಬೆಳಗು ಜನ ಚಿಂತೆ ಅರಸು
ಯಾವಕ್ಕೂ ಸ್ವತಂತ್ರವಿಲ್ಲ. ಬರೀ ಕಟ್ಟಡ ಇದ್ದಾಗಷ್ಟೇ ಸ್ವತಂತ್ರ ಇರ್ತಕ್ಕಂಥದ್ದು ಯಜಮಾನನಾದ ಆ ಆತ್ಮನಿಗೆ. ಅವನು ಬಂದು ಹೋಗಿ ಏನು ಬೇಕಾದ್ರೂ ಮಾಡಬಹುದು,
ಭಾಗ್ಯವತಾರಮ್ಮ
ಅವನಿಗೆ ಆ ಸ್ವಾತಂತ್ರ್ಯತೆ ಇದೆ.
ಭಾಗ್ಯವತಾರ
ಆದರೆ ಈ ಅವರಿಗೆ ಖಂಡಿತವಾಗಿಯೂ ಇಲ್ಲ ಅಂತ ಹೇಳ್ಬಿಟ್ಟು ಉಪನಿಷತ್ತು ಸಾರ್ತಾ ಇದೆ. ಆದ್ದರಿಂದ ಮುಖ್ಯವಾದ ಆ ಆತ್ಮನನ್ನು ನೀವು ತಿಳ್ಕೋಬೇಕಾದ್ದರಿಂದ ಇದನ್ನು ತಿಳಿಸಿದೆ. ಪ್ರಾಣನೇ ದೊಡ್ಡದು, ಅಪಾನ ವಾಯುವೇ ದೊಡ್ಡದು, ದೇಹನೇ ತುಂಬ ದೊಡ್ಡದು.
ಪ್ರಪನ್ನೋ
ದೇಹನೇ ಇಲ್ಲದೆ ಇತ್ತು ಆತ್ಮ ಎಲ್ಲಿ ವಾಸ ಮಾಡಿಬಿಡ್ತಾನೆ.
ಕಮಲೆ
ಇವೆಲ್ಲ ಒಂದು ಕಾಲ್ಪ ಕಲ್ಪನೆ ಅಷ್ಟೇ. ಆದರೆ ಮುಖ್ಯವಾದ ಒಂದು ಇದು ಏನು ಅಂತಂದರೆ, ಎಲ್ಲದಕ್ಕೂ ಎಲ್ಲದಕ್ಕೂ ಹೆಚ್ಚಾಗಿರ್ತಕ್ಕಂಥ ಅಜನೂ ಅವನು ಹುಟ್ಟೋದಿಲ್ಲ ಹುಟ್ಟೋದಿಲ್ಲ ಅವನು ಅಮರನು, ಜೊತೆಗೆ ಜರಾಮುಪ್ಪು ವರ್ಜಿತನು ಆಗಿರ್ತಕ್ಕಂಥ ಆತ್ಮ ಮಾತ್ರ. ಅವನು ಯಾವ ರೀತಿಯಲ್ಲೂ ಅವನಿಗೆ ಸಾವಿಲ್ಲ ಆತ್ಮನಿಗೆ. ಅವನು ಪರಮಾತ್ಮನಲ್ಲಿ ಮಾತ್ರ ಲೀನ ಆಗಬಹುದು, ಅದು ಬಿಟ್ಟರೆ ಬೇರೆ ಇನ್ಯಾವುದೂ ಇಲ್ಲ. ಹುಟ್ಟು ಸಾವು ಅವನಿಗೆ ಇದ್ದೇ ಇರ್ತಾ ಇರುತ್ತೆ. ಪಾಪ ಏನು ಮಾಡಿರ್ತೀವೋ, ಪುಣ್ಯ ಏನು ಮಾಡಿರ್ತೀವೋ ಅದ್ರ ಪ್ರಕಾರ ಅವನು ಹುಟ್ಟು ಸಾವು ಅನ್ನೋದು ಸುಮ್ಮನೆ ನೆಪ ಮಾತ್ರಕ್ಕೆ ಶರೀರ ಬದಲಾವಣೆಯನ್ನು ಮಾಡ್ತಾ ಇರ್ತಾರೆ. ದೇಹದ ಬದಲಾವಣೆ ಅಂದರೆ ಬಟ್ಟೆ ಬಳ ಬದಲಾವಣೆ ಮಾಡಿದಾಗೆ ಶರೀರವನ್ನು ಬದಲಾವಣೆ ಮಾಡ್ತಾ ಇರ್ತಾನೆ.
ಭಾಗ್ಯ
ಅದು ಬಿಟ್ಟರೆ ಬೇರೆ ಏನೂ ಇಲ್ಲ.
ಮನವನ್ನು ಬೆಳಗು
ನಮ್ಮ ಸ ಶರೀರ ಸೌಂದರ್ಯ ಅಷ್ಟು ಚೆನ್ನಾಗಿದೆ, ನಾನು ಬೆಳ್ಳಿಗೆ ರಾಜನಾಗಿ ಹೊಳಿತಾ ಇದ್ದೀನಿ, ನನ್ನ ಸೌಂದರ್ಯದಿಂದಲೇ ಅತಿ ಹೆಚ್ಚು ಜನ ಆಕರ್ಷಣೆ ಆಗ್ತಾ ಇದ್ದಾರೆ.
ಮನವನ್ನು ಆಳಿಸಿ ಲಕ್ಷ್ಮೀ ಬಾರ
ಇವೆಲ್ಲ ಒಂದು ಆಕರ್ಷಣೆಯ ಮಾತ್ರ ಅಷ್ಟೇ.
ಲಕ್ಷ್ಮೀ ಬಾರಮ್ಮ
ಆತ್ಮನಿಗೆ ಇದ್ಯಾವ ಲೇಪ ಕೂಡ ಇಲ್ಲ. ಆದ್ದರಿಂದ ನಾವು ಪ್ರತಿಯೊಬ್ಬರೂ ಕೂಡ ಆ ಪರಮಾತ್ಮನನ್ನು ನಮ್ಮ ಧ್ಯಾನ ಮಾಡಿದಾಗ ಒಳ್ಳೆಯ ಗುಣಗಳು ಗುಣಗಳು ಪ್ರಾಪ್ತಿ ಆಗುತ್ತೆ, ಇದು ಪ್ರಾಪ್ತಿ ಆಗುತ್ತೆ. ಯಾವಾಗ ಪ್ರಾಪ್ತಿ ಆಗುತ್ತೋ ಆ ವ್ಯಕ್ತಿ ತುಂಬ ದೊಡ್ಡವನಾಗ್ತಾನೆ. ಅವನು ಅವನನ್ನು ಎಲ್ಲರೂ ಕೂಡ ಪೋಷಣೆ ಮಾಡ್ತಾರೆ, ಅವನ್ನ ಬೆಳೆಸ್ತಾರೆ. ಆದರೆ ಆ ಆತ್ಮನಿಗೆ ಅದ್ಯಾವುದೂ ಕೂಡ ಲೆಕ್ಕಕ್ಕಿರಲ್ಲ. ಅವನು ಬದುಕಿದ್ದು ಬದುಕದೇ ಇರೋ ಥರ ಆ ಭಗವಂತನಲ್ಲೇ ಯಾವಾಗಲೂ ಇರ್ತಾನೆ. ಆದ್ದರಿಂದ ಈ ಜನ್ಮದಲ್ಲೇ ಅವನಿಗೆ ಕೈವಲ್ಯ ಸಾಧ್ಯ ಅನ್ನೋದು ಇದು ಹೇಳ್ತಾ ಇದೆ.
ಆರತಿ.
ಸ್ನೇಹಿತರೆ, ಆದಷ್ಟು ಒಳ್ಳೆಯ ಮನಸ್ಸನ್ನು ಬೆಳೆಸ್ಕೊಂಡು ಒಳ್ಳೆಯ ಜ್ಞಾನವನ್ನು ಪಡ್ಕೊಂಡು ಅದಕ್ಕೆ ಒಳ್ಳೆಯ ಗುರುಗಳು ಬೇಕಾಗತ್ತೆ. ಅಂಥ ಒಳ್ಳೆಯ ಗುರುಗಳನ್ನು ನೀವು ಪಡೆದ್ರೆ ಅವರು ಅಜ್ಞಾನದ ಕತ್ತಲೆ ಅಂದರೆ ಅವಿದ್ಯೆಯನ್ನು ತೆಗೆದುಹಾಕಿ ವಿದ್ಯೆಯನ್ನು ನೀಡಿ ನಿಮಗೆ ಕೈವಲ್ಯ ಕೊಡೋದ್ರಲ್ಲಿ ಖಂಡಿತವಾಗಿಯೂ ನಿಮಗೆ ಇದು ಸಾಧ್ಯ.
ಬೆಳಗು ಬೆಳಗು ಚಿಂತೆ
ಆದ್ದರಿಂದ ಒಳ್ಳೆಯ ಗುರುಗಳನ್ನು ಆರಿಸ್ಕೊಳ್ಳಿ.
ಲಕ್ಷ್ಮೀ ಬಾರಮ್ಮ
ಒಳ್ಳೆಯ ಗುರುಗಳನ್ನ ಆರಿಸ್ಕೊಂಡಾಗ ನಿಮ್ಮ ದಾರಿಯೇ ಬದಲಾವಣೆ ಆಗುತ್ತೆ.
ಬಾರಮ್ಮ.
ಅಜ್ಞಾನ ಯಾವಾಗ ಹೋಗುತ್ತೋ ಜ್ಞಾನ ಒಂದೇ ಉಳಿಯೋದು. ಕತ್ತಲೆ ಯಾವಾಗ ಹೋಗುತ್ತೋ ಬೆಳಕು ಒಂದೇ ಉಳಿಯೋದು. ಬೆಳಕು ಅಂತಕ್ಕಂಥದ್ದು ಅಂದರೆ ಯಾವುದು ಅಂದರೆ ಜ್ಞಾನ. ಈ ವಾಸನೆ ಸತ್ತ ಮೇಲೂ ಕೂಡ ನಿಮ್ಮ ಜೊತೆಯಲ್ಲೇ ಅದಿದ್ದೇ ಇರುತ್ತೆ. ಒಂದಿನ ಜನ್ಮದಲ್ಲೂ ಕೂಡ ಅದು ಅಜ್ಞಾನದಿಂದ ಬಿಡಲ್ಪಟ್ಟು ಜ್ಞಾನದಿಂದನೇ ಇರುತ್ತೆ.
ಶ್ರೀಲಕ್ಷ್ಮೀ ಶರಣ
ಎಲ್ಲಿಯವರೆಗೂ ನಿಮಗೆ ಈ ಮೋಕ್ಷ ಪ್ರಾಪ್ತಿ ಆಗಲ್ವೋ ಅಲ್ಲಿಯ ತನಕ ಜ್ಞಾನವು ವೃದ್ಧಿ ಆಗ್ತಾನೆ ಇರುತ್ತೆ. ಹಿಂದಿನ ಜನ್ಮದ್ದು, ಅದರ ಮುಂದಿನ ಜನ್ಮದ್ದು, ಅದರ ಮುಂದಿನ ಜನ್ಮದ್ದು, ಹೀಗೆ ವೃದ್ಧಿ ಆಗ್ತಾನೆ ಇರುತ್ತೆ.
ಬಾರೆ ಸಿರಿಮೊ
ಯಾವಾಗ ಒಂದು ಅಂತ್ಯ ಕಾಣುತ್ತೋ, ತಾರ್ಕಿಕ ಅಂತ್ಯ ಕಾಣುತ್ತೋ, ಆವಾಗ
ವರವನು ನೀಡೆ ಮಂಗಲೆ ಸುಮಂಗಲೆ ಮಂಗಲೆ
ನಿಮ್ಮ ಒಂದು ಈ ಪರಮಾತ್ಮ ಆತ್ಮ ಪರಮಾತ್ಮದಲ್ಲಿ ಲೀನವಾಗಿ ಮತ್ತೆ ಯಾವತ್ತೂ ಹುಟ್ಟೋದಿಲ್ಲ.
ನಿನ್ನಯ ಚರಣದ ಸೇವೆ ಲಕ್ಷ್ಮೀ ಬಾರಮ್ಮ ತಾರಮ್ಮ
ಇದು ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ.
ಬಾರಮ್ಮ ಭಾಗ್ಯವ ತಾರಮ್ಮ.